I started my career in Tulu Sangha, Nekka Sangha and Pilibaiya
Okay, you don't see, that's a problem.
ಎರಡೇ ಮಾತು.
ಅಲ್ಲ, ವಿಷಯ ಏನು?
ವಿಷಯ ಸಬ್ಜೆಕ್ಟ್ ಸಭಾಪತಿ ಆದ ಈ ಸಂದರ್ಭದಲ್ಲಿ ನೀವು ಹೆಡ್ ಮಾಸ್ಟರ್.
ಸಬ್ಜೆಕ್ಟ್ ಏನು?
ಎಲ್ಲರಿಗೂ ವಂದನೆಗಳು. Mangalore Samachare ವಾಹಿನಿಯ ಮೂಲಕ ನಾವು ಇವತ್ತು ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಸರ್ಕಾರದ ವಿಧಾನ ಸಭೆಯ ಸಭಾಪತಿಗಳು, ಮುಖ್ಯೋಪಾಧ್ಯಾಯರು ಅಂತ ಕರಿತೇನೆ, ಶ್ರೀಧರಾದ ಯು ಟಿ ಖಾದರ್ ಸರ್ ನಮ್ಮೊಂದಿಗಿದ್ದಾರೆ. ಅವರನ್ನು ಆತ್ಮೀಯವಾಗಿ ನಮ್ಮ ಈ ಒಂದು ವಾಹಿನಿಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ sir.
Thank you.
ಆಮೇಲೆ ಒಂದು ಖಾದರ್ ಸರ್, ನಾನು ಮೊದಲಿಂದ ತುಂಬ ಸಲ ಬಂದಿದ್ದೇನೆ.
All the best.
ರಾಷ್ಟ್ರೀಯ ವಿದ್ಯಾರ್ಥಿ ಪೋಷಕ ವೇದಿಕೆಯಿಂದ ಹಲವು ಕೆಲಸವನ್ನು ಇಟ್ಟು ಹೆಣ್ಣು ಮಕ್ಕಳ ಚೂಡಿದಾರ ಕರ್ನಾಟಕ ಸರ್ಕಾರ ಮಾಡಿದೆ. ಅದಕ್ಕೆ ಮೊದಲಾಗಿ ಅಭಿನಂದನೆ ನಿಮಗೂ ಸರ್ಕಾರಕ್ಕೂ.
Thank you.
ಹೆಣ್ಣು ಮಕ್ಕಳ ಚೂಡಿದಾರ, ಸಿ ಸಿ ಕ್ಯಾಮರಾ, ವೈದ್ಯರು ಶಾಲೆ ಶಾಲೆಗೆ ಹೋಗ್ತಕ್ಕಂಥದ್ದು, ಉಚಿತ ಔಷಧಿ ಕೊಡೋದು. ಅದು ಇನ್ನೂ ಎರಡು ಕೆಲವು ಪ್ರಶ್ನೆಗಳಿವೆ, ಅದು ನಿಮ್ಮಲ್ಲಿ ಪುನಃ ಗಮನಕ್ಕೆ ತಂದರೆ ಹಾಲಿನ ಹುಡಿ ಬಿಡಿ, ಹಾಲನ್ನು ಜಾರಿ ಮಾಡಿ ಆ ಮೂಲಕ ಧವಳ ಕ್ರಾಂತಿಗೆ ಅವಕಾಶ ಮಾಡಿಕೊಡಬೇಕು, ರೈತರಿಗೂ ಪ್ರಯೋಜನ, ಮಗುವಿಗೂ ಪ್ರಯೋಜನ ಅಂತ ಹೇಳ್ತಾ ಇಪ್ಪತ್ತ ಮೂರು ಮೇ ಎರಡು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅವಿರೋಧವಾಗಿ ಆಯ್ಕೆಯಾದ್ದು ನಿಮ್ಮ ಜನಪ್ರಿಯತೆಗೆ ಸಾಕ್ಷಿ.
ಮಾಡಿ.
ನಾನು ಇನ್ನೊಂದು ವಿಚಾರವನ್ನು ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಹೇಳಿದರೆ, ನಿಮ್ಮ ತಂದೆಯವರು ಎಸ್ ಎ ಟಿ ಹೈಸ್ಕೂಲ್ನ ಹಳೆಯ ವಿದ್ಯಾರ್ಥಿ, ನಾನು ಆ ಶಾಲೆಯ ಅಧ್ಯಾಪಕನಾಗಿ ನಿವೃತ್ತರಾಗಿದ್ದೆ. ಈಗ ಈ ಸಂದರ್ಭದಲ್ಲಿ ನೀವು ಅವಿರೋಧ ಆಯ್ಕೆಯಾಗಿದ್ದೀರಾ. ಅದಕ್ಕಿಂತ ಮೊದಲು ನೀವು ಆರೋಗ್ಯ ಸಚಿವರಾಗಿದ್ದೀರಾ, ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀರಾ. ನಿಮ್ಮ ತಂದೆಯವರು ರಾಜಕೀಯದಲ್ಲಿದ್ದರು, ಅವರು ಮೊದಲು ಎಲ್ ಐ ಸಿಯಲ್ಲಿದ್ದರು, ನನಗೆ ಗೊತ್ತು. ಏನೇ ಇರಲಿ, ಈ ಸಂದರ್ಭದಲ್ಲಿ ಆ ಪ್ರಥಮ ಅನುಭವ ಏನು?
ಆ, ಕ್ಷೇತ್ರ ಶಾಸಕನಾಗಿ ಮತ್ತು ರಾಜ್ಯದ ಮಂತ್ರಿಯಾಗಿ ಮತ್ತು ವಿಧಾನಸಭೆಯ ಸ್ಪೀಕರ್ ಕೆಲಸ ಮಾಡ್ತಿರ್ತ ಸಂತೋಷ ಆಗಿದ್ದೇನೆ. ನಾನು ಈ ಒಂದು ಸ್ಥಾನಕ್ಕೆ ಬಂದು ನಿಲ್ಲಲಿಕ್ಕೆ ಅದು ನಮ್ಮ ತಂದೆ ತಾಯಂದಿರ, ಗುರು ಹಿರಿಯರ, ಹಿರಿಯ ನಾಯಕರ ಆಶೀರ್ವಾದ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಮತದಾರರ ಮತ್ತು ಕ್ಷೇತ್ರದ ನಮ್ಮ ಕಾರ್ಯಕರ್ತರು ಪ್ರಮುಖ ಕಾರಣಕರ್ತರು. ಬಹುಶಃ ಪೋಸ್ಟ್ ಸಿಕ್ಕುವಂಥ ಮಾತ್ರ ಅಲ್ಲ, ಅದು ನನ್ನ ಯಶಸ್ಸಾಗಲಿಕ್ಕೆ ಕೂಡ ಅದು ನನ್ನ ಕ್ಷೇತ್ರದ ಜನಸಾಮಾನ್ಯ ಮತ್ತು ಕಾರ್ಯಕರ್ತರು ಮತ್ತು ನಮ್ಮ ಈ ಊರವರು, ಮತದಾರರಿಗೆ ಪ್ರಮುಖರು. ಯಾಕಂತ ಹೇಳಿದರೆ ನನ್ನ ಆ ಬ್ಯುಸಿ ಶೆಡ್ಯೂಲ್ ಅರ್ಥ ಮಾಡಿಕೊಂಡು ನಾನು ಕೈಗೆ ಸಿಕ್ಕದಿದ್ದರೂ ಕೂಡ ಅವರೇ ಅವರು ಗ್ರಾಮ ಮಟ್ಟದಲ್ಲಿ ಮುಖಂಡರು ಅವರವರ ಮ್ಯಾನೇಜ್ ಮಾಡಿಕೊಂಡು, ಅದು ಗ್ರಾಮ ಪಂಚಾಯತ್ ಇರಲಿ, ಜಿಲ್ಲಾ ಪಂಚಾಯತ್ ಇರಲಿ, ತಾಲೂಕು ಪಂಚಾಯತ್ ಅಲ್ಲಿ ಮುಖಂಡರಿರಲಿ, ಆ ಊರವ್ರಿಗೆ ಏನೇನು ಕೆಲಸ ಆಗಬೇಕಾ ಅವರಿಂದ ಅವ್ರ ಕೆಲಸ ಅಲ್ಲಿ ಅವ್ರು ಮಾಡಿಕೊಂಡು, ನಮ್ಮಿಂದ ಏನು ಸಹಕಾರ ತಗೊಂಡು ಅಭಿವೃದ್ಧಿ ಮಾಡಿಕೊಂಡು ಮತ್ತು ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡಿದರೆ ನಮಗೆ ಕೊಡುವಂಥ ದೊಡ್ಡ ಶಕ್ತಿ, ಅದೇ ನಮ್ಮ ಯಶಸ್ಸು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ವಾ? ಬಹಳ ಅದ್ಭುತವಾಗಿ ಹೇಳಿದರೆ ಅತ್ಯಂತ ಹೆಚ್ಚು ಪ್ರಶ್ನೆ ಕೇಳಿದ ನಿಮಗೆ ವಿಶೇಷ ಪ್ರಶಸ್ತಿಯನ್ನು ಕೊಡಲಾಗಿದೆ. ಸದನ ವೀರ ಅಂತ ಕಾಣುತ್ತಾನೆ. ಆ ವೀರ, ಸದನ ವೀರ ನಿಮಗೆ ಸಿಕ್ಕಿದೆ, ಅದು ನಮ್ಮೆಲ್ಲರ ಹೆಮ್ಮೆ. ಉಳ್ಳಾಲದ ಶಾಸಕರು ಮಾತ್ರ ಅಲ್ಲ, ನಮ್ಮ ಇಡೀ ದಕ್ಷಿಣ ಕನ್ನಡಕ್ಕೆ ನೀವೊಂದು ಹೆಮ್ಮೆ ವಿಚಾರ. ಅದಕ್ಕೆ ವಾಹಿನಿಯ ಪರವಾಗಿ ಅಭಿನಂದನೆ ಹೇಳ್ತಾ ನೀವು ಇವಾಗ
Thank you. ಸದನವೀರ ಗುರುತಿಸಿಕೊಳ್ತಾರೆ, ಪ್ರಶಸ್ತಿ ಕೊಡ್ತಾರೆ ಅಂತೇಳಿ. ಶಾಸಕನಾಗಿ ನನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡಬೇಕಂತೇಳಿ ನಾನು ಸಕ್ರಿಯವಾಗಿ ಕೆಲಸ ಮಾಡಿದೆ. ಅಲ್ಲಿ ಬಹುಶಃ ನಾನು ನನಗೇನು ಪ್ರಥಮ ಬಾರಿಗೆ ಹೋದಾಗ ನನಗೆ ಗೊತ್ತಿಲ್ಲ ವಿಚಾರನ ಸೀನಿಯರ್ ನಾನು ಕೇಳಿದೆ. ಸ್ಪೀಕರ್ ಅವರ ಪ್ರತಿಮಾ ನಾಯಕ ಸಹಕಾರ ಪಡೆದುಕೊಂಡು ಎಷ್ಟೆಲ್ಲ ಮಾತಾಡಲಿಕ್ಕೆ ಅವಕಾಶ ಇದೆ, ಎಷ್ಟೆಲ್ಲ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಇದೆ, ಎಲ್ಲ ಭಾಗವಹಿಸಿ ಬಹುಶಃ ಆಟೋಮೆಟಿಕ್ಕಾಗಿ ನನಗೆ ಪ್ರಶಸ್ತಿ ಬರೋಕೆ ಬಂತು. ನಾನು ಹೇಳಿದ ಅದಕ್ಕೆ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ಪ್ರಶಸ್ತಿಗಳು ಕಾಲು ಬುಡಕ್ಕೆ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸೋದು.
ಸರಿ, ಆಗ ಪ್ರಶಸ್ತಿಗಳಿಗೂ ಒಂದು ಮೌಲ್ಯಕ್ಕೆ ಗೌರವ ಬರುತ್ತೆ ಸರ್. ನೀವು ಹೇಳಿದ್ದೇ ಸರಿ, ಪ್ರಶಸ್ತಿಗಳ ಹಿಂದೆ ನಾವು ಹೋಗೋದು ಬೇಡ, ಆ ಪ್ರಶಸ್ತಿಗಳು ನಮ್ಮನ್ನು ಹುಡುಕಿ ಬರುವಂತ ಆಗಲಿ ಅಂತ. ಇದು ನಿಜವಾದ ಒಳ್ಳೆಯ ಮಾತು. ಅಷ್ಟೇ ಅಲ್ಲ ಸರ್, ಇನ್ನೊಂದು ವಿಶೇಷ ನಾನು ನಿಮ್ಮನ್ನು ಕಂಡಿದ್ದೇನೆ. ಬಡವರ ಬಂಧು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ ಅನ್ನೋದನ್ನು ನೀವು ಮಾಡಿ ತೋರಿಸ್ತಾ ಇದ್ದೀರಾ. ನಾವು ಅಂತಹದ್ದನ್ನು ನೋಡ್ತೀವಿ. ಈಗ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಮುಖ್ಯ, ಆ ಇಡೀ ಸದನಕ್ಕೆ ನೀವೇ ನಮ್ಮ ಮುಖ್ಯೋಪಾಧ್ಯಾಯರು ಹೆಡ್ ಮಾಸ್ಟರ್. ಸರ್, ಮಕ್ಕಳು ಪೋಖ್ರಿತನ ಮಾಡೋದು ಸಹಜ, ಹೇಗೆ ಕಂಟ್ರೋಲ್ ಮಾಡ್ತೀರಿ ಸರ್?
ಈಗ ನಮಗೆ ಆಪ್ತರಿದ್ದವರನ್ನು ನಾವು ಕಂಟ್ರೋಲ್ ಇದ್ದಿದ್ದಾಗ ಬೇರೆಲ್ಲರೂ ಕೂಡ ಕಂಟ್ರೋಲಲ್ಲಿ ಇರ್ತಾರೆ. ನಾವು ಸಮಾನತೆಯಿಂದ ಎಲ್ಲ ಒಂದೇ ರೀತಿಯನ್ನು ನೋಡಿಕೊಂಡು ಆ ಕುರ್ಚಲ್ಲಿ ಅದು ಸಂವಿಧಾನಬದ್ಧವಾದ ಕುರ್ಚಿ, ಅದು ಯಾವುದೇ ಪಕ್ಷಾತೀತವಾಗಿಲ್ಲ. ನಾವಲ್ಲಿ ನ್ಯಾಯಯುತವಾಗಿದ್ದುಕೊಂಡು ಪ್ರತಿಪಕ್ಷದವರಿಗೆ ಹೆಚ್ಚಿನ ಅವಕಾಶ ಮಾಡಿಕೊಟ್ಟು ಅವರಿಗೆ, ಯಾಕೆಂದರೆ ಅದಕ್ಕೆ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲದ ಸಂದರ್ಭದಲ್ಲಿ ಅವ್ರಿಗೆ ಧೈರ್ಯ ಕೊಡೋದು ಸ್ಪೀಕರ್ನ ಜವಾಬ್ದಾರಿ. ಸೊ ಅವರಿಗೆ ಕೂಡ ಸದನ ಚರ್ಚೆ ಮಾಡೋದು ಅವಕಾಶ ಇದೆ, ಅದಕ್ಕೆ ಅವಕಾಶ ಕೊಡ್ತಾರೆ ಎಂಬ ಆತ್ಮವಿಶ್ವಾಸ ಮೂಡಿಸಿಕೊಂಡು ಸಮರ್ಪಕ ಚರ್ಚೆ ಮಾಡಿ ಅದನ್ನು ಸೌಹಾರ್ದ ತಗೊಂಡು ಹೋಗೋ ಜವಾಬ್ದಾರಿ ನಮ್ಮದಾಗಿದೆ. ಆ ಕೆಲಸ ನಾವು ಮಾಡ್ತೇವೆ.
ಖಂಡಿತ ನೀವು ಆರೋಗ್ಯ ಸಚಿವರಾಗಿದ್ದೀರಾ. ಇಲ್ಲಿ ಪ್ರಪ್ರಥಮವಾಗಿ ಬಿ ವಿ ವೈಕುಂಠ ಬಾಳಿಗರು ಹೆಚ್ಚಿನ ಅಂಶ ಸಭಾಧ್ಯಕ್ಷರಾಗಿ ಎರಡು ಅವಧಿಗೆ ಅರವತ್ತ ಎರಡು ಮತ್ತು ಅರವತ್ತೇಳು ಅಂತ ಕಾಣುತ್ತೆ ಇದ್ದರು. ಆ ನಂತರ ಅವಕಾಶ ನಿಮಗೆ ಸಿಕ್ಕಿದೆ. ಅದರಲ್ಲಿ ನಿಮಗೆ ಇನ್ನೊಂದು ವಿಶೇಷ ಇದೆ, ಅಲ್ಪಸಂಖ್ಯಾತ ವಿಭಾಗ, ಮುಸ್ಲಿಂ ಅಲ್ಪಸಂಖ್ಯಾತರಲ್ಲಿ ಪ್ರಪ್ರಥಮವಾಗಿ, ಅದಕ್ಕೆ ಮತ್ತೊಮ್ಮೆ ಅನಂತ ಅಭಿನಂದನೆ ಖಂಡಿತವಾಗಿ.
Thank you thank you thank you.
ಇನ್ನೊಂದು ವಿಚಾರ ಇದೆ, ಈಗ ಇಷ್ಟೆಲ್ಲ ನಾವು ಹೇಳುವಾಗ ಅವತ್ತು ನಿಮ್ಮ ಮೂಲಕವೇ ಇಲ್ಲಿ ನಂದಾವರದಲ್ಲಿ ಒಂದು ಘಟನೆ ಆಯಿತು, ದುರ್ಘಟನೆ. ನೀರಲ್ಲಿ ಮುಳುಗಿ ಸಾಯುವವರನ್ನು ಒಬ್ಬರು ಭಟ್ರು, ಅಲ್ಲಿ ಪೂಜೆ ಭಟ್ರು ಹೋಗಿ ಹಾರಿ ಅವರನ್ನು ಬದುಕಿಸಿದ್ರು.
ಬಚಾವ್ ಮಾಡಿ
ಅದಕ್ಕೆ ಹರೀಶ್ ಪೂಜಾರಿ ಜೀವರಕ್ಷಕ ಪ್ರಶಸ್ತಿಗೆ ನೀವು ಮತ್ತು ನಮ್ಮ ರಮನಾಥ್ ರೈಗಳು ನನಗೆ ಇಬ್ಬರು ಸಮೇತ ಹೆಲ್ಪ್ ಮಾಡಿದ್ದೀರಾ, ಮಾಡಿದರೆ ಅದು ಸಿಕ್ಕಿದೆ, ಅದನ್ನು ನೀವೇ ಕೊಡಿಸಿದ್ರಿ ಪ್ರಕಾಶ್ ಮರಾಠಿಗೆ. ನಾವು ಅದಕ್ಕೆ ಅವರಿಗೆ ನ್ಯಾಷನಲ್ ಅವಾರ್ಡ್ ಹೋಗಬೇಕು ಅಂತ ಇನ್ನೂ ಪ್ರಯತ್ನದಲ್ಲಿ ಇದ್ದೇವೆ ಸರ್, ಅದಕ್ಕೂ ತಮ್ಮ ಸಪೋರ್ಟ್ ಇರಲಿ ಅಂತ ಹೇಳಿದೆ.
ಖಂಡಿತ
ಒಂದು ನಿಮ್ಮ ತಪ್ಪ ಉಳ್ಳಾಲದ ಒಂದು ಸಮಸ್ಯೆ, ಬಹಳ ಗಂಭೀರ ಸಮಸ್ಯೆ, ವಿಕಲಚೇತನರು ಮತ್ತು ನಮ್ಮಂಥ ಪ್ರಾಯದವರು ದೇರ್ಲಕಟ್ಟೆ ಹಾಸ್ಪಿಟಲಿಗೆ ಹೋಗಬೇಕು. ಈ ಏನಾಗಿದೆ, ಆಚೆಯಿಂದ ಬರುವಂಥ ಎಲ್ಲ ಬಸ್ಸುಗಳು, ಅಂದರೆ ನಿಮ್ಮ ತಲಪಾಡಿಯಿಂದ ಬರುವುದಾಗಲಿ ಕಾಸರಗೋಡು ಬರುವ ಬಸ್ಸುಗಳು ಶ್ರೀರತ್ನ ಹೋಟೆಲ್ ಹತ್ರ ಸ್ಟಾಪ್ ನಿಲ್ತವೆ. ಇದು ಎಷ್ಟು ಅಪಾಯಕಾರಿ ಅಂದರೆ ನಾವು ಅವರನ್ನು ಆಚೆ ತಾಡಿಸಿದಾಗೆ ಕಾರಣ ಅಂಡರ್ ಪಾಸ್ ಇಲ್ಲದೆ ಇರೋದು. ಅದಕ್ಕೆ ನಾವು ಕಾರಣರಲ್ಲ, ಪಬ್ಲಿಕ್ಸ್ ನಮಗೆ ಎಲ್ರಿಗೂ ಉಪಯೋಗ ಆಗುವ ಮಹಿಳೆಯರಿದ್ದಾರೆ, ಆ ಮಗುವನ್ನು ಹೊತ್ತುಕೊಂಡು ಆಸೆ ಪಾಸ್ ಆಗಲಿಕ್ಕೆ ಆಗುವುದಿಲ್ಲ. ದಯವಿಟ್ಟು ಆ ಅಂಡರ್ ಪಾಸ್ ಈಗಾಗಲೇ ಕೊಟ್ಟಿದ್ದೇನೆ, ಮೊನ್ನೆ ಡಿ ಸಿ ಅವರಿಗೆ ಕೊಟ್ಟು ಒಂದು ಸಲ ಕೊಟ್ಟಿದ್ದಾರೆ. ಅಂಡರ್ ಪಾಸ್ ಇಲ್ಲ, ಅದರ ವ್ಯವಸ್ಥೆ ಎಲ್ಲ ಬಸ್ಸುಗಳು ಕೊಟ್ಟು ಬಸ್ ಸ್ಟ್ಯಾಂಡಿಗೆ ಹೋಗಬೇಕು ಒಂದು. ಎರಡನೇದಾಗಿ ಅಲ್ಲಲ್ಲಿ ನಿಲ್ಲಿಸಬಾರ್ದು, ಅಲ್ಲಿ ಸರ್ಕಲ್ ಹತ್ರ ನಿಲ್ಲಿಸುತ್ತಾರೆ ಯಾವುದೇ ಬಸ್ಸು. ಅವರಿಗೊಂದು ಕ್ರಮ ಇಲ್ವಾ ಸರ್, ನಿಯಮ ಇಲ್ಲ. ಅದನ್ನು ತಮ್ಮ ಅವಧಿಯಲ್ಲಿ ಮಾಡ್ಬೋದು. ನೀವೊಂದು ಮಾರ್ಗದರ್ಶನ ನೀಡಬೇಕು ಅಂತ ಹೇಳ್ತಾ ಶಿಕ್ಷಣದಲ್ಲಿ ತುಂಬ ಗೊಂದಲಗಳಿವೆ.
ಖಂಡಿತ. ಒಳ್ಳೆ ಸುತ್ತ
ನಾನು ಈಗಾಗಲೇ ಹೇಳಿದೆ, ಹಾಲಿನ ಉಡಿ ಬಿಡಿ, ಹಾಲನ್ನು ಕೊಡಿ. ಅಷ್ಟು ಮಾತ್ರ ಅಲ್ಲ ಸರ್, ಶಾಲೆ ಅನುದಾನ ರಹಿತ ಶಾಲೆ ತಪ್ಪು. ಆರ್ ಟಿ ಇ ಪ್ರಕಾರ, ರೈಟ್ ಟು ಎಜುಕೇಷನ್ ಪ್ರಕಾರ ಮಗುವಿನ ಹಕ್ಕು ಪಾಠ ಆಗದಿದ್ದರೆ ಅಲ್ಲಿ ಅಧ್ಯಾಪಕರ ನೇಮಕಾತಿ ಅನುದಾನಿತ ಆಗಿದ್ದವರನ್ನು ಬಗ್ಗೆಯೂ ನೀವು, ಯಾಕೆಂದರೆ ಗುರ್ಮೆ ಸುರೇಶ್ ಶೆಟ್ಟರು ಹೆಚ್ಚಿನ ಅಂಶ ಈ ಗಮನ ಸೆಳೆದಿದ್ದಾರೆ. ಅನುದಾನ ಕೊಡದೆ ಶಾಲೆಗಳು ಬೀಳ್ತಾ ಇವೆ ಅಂತ ಅನ್ನೋದನ್ನು. ಮತ್ತೊಂದು ಮೊನ್ನೆ ಬಂದು ಜೆ ಪಿ ಅವರು ಜಯಪ್ರಕಾಶ್ ನಿಮ್ಮ ಆರ್ ಕನ್ನಡದಲ್ಲಿ ಹೇಳಿದರು, ಶಾಲೆಗಳು ಸೋರುತ್ತಿದೆ ಮನೆಯ ಮಾಳಿಗೆ ಅಂತ. ಸೋರಲಿಕ್ಕೆ ಅವಕಾಶ ಕೊಡಲೇಬಾರ್ದು. ಏನಂದರೆ ಆರ್ ಟಿ ಪ್ರಕಾರ ಮಗುವಿಗೆ ಅದು ಸಹ ತೊಂದರೆ ಆಗುತ್ತೆ. ಓ ಇಲ್ಲೊಂದು ನಿಮ್ಮ ಕಾರ್ಕಳದಲ್ಲಿ ಒಂದು ಶಾಲೆಯನ್ನು ನಾನೇ ಹೇಳಿ ರಿಪೇರಿ ಮಾಡಿಸಿದ್ದೆ. ದಯವಿಟ್ಟು ಶಿಕ್ಷಣ ಮೂಲಭೂತವಾದ ಹಕ್ಕು, ಯಾವುದೇ ಕಾರಣಕ್ಕೆ ಶಿಕ್ಷಣ ಅದು ಖಂಡಿತವಾಗಿ ನಿರುಪಯುಕ್ತ ಅಲ್ಲ, ಸರ್ಕಾರಕ್ಕೆ ವೇಸ್ಟ್ ಅಲ್ಲ, ಅತ್ಯುತ್ತಮ ನಾಗರಿಕರ ಸೃಷ್ಟಿ. ಅದಕ್ಕೆ ಅದನ್ನು ಒಂದು ಸರಿ ಮಾಡುವ ರೀತಿ ತಾವು ಮಾರ್ಗದರ್ಶನ ನೀಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಖಂಡಿತ ಉತ್ತಮ ಸಲಹೆ ಕೊಟ್ಟಿದ್ದೀವಿ, ಪರಿಶೀಲಿಸಿ ಸೂಚನೆ ಕೊಡ್ತೇನೆ.
ಖಂಡಿತವಾಗಿ.
Yes
ಯಾಕೆ ಯಾಕಂದ್ರೆ ನಿಮ್ಮ ಸಮಯದ ತರಾತುರಿಯಲ್ಲಿ ಇಷ್ಟು ಹೇಳಿದೆ, ಇನ್ನೂ ಸಲ ಸಂಪೂರ್ಣವಾದಂಥ ಖಂಡಿತ ತುಂಬ ಧನ್ಯವಾದಗಳು sir.
ಹೌದು, ಇನ್ನೊಮ್ಮೆ ಮಾತಾಡೋಣ. ಖಂಡಿತ ಖಂಡಿತ ಖಂಡಿತ. Thank you, thanks, thank you sir, all the best.
Thank you sir, all the best sir.
Thank you, all the best, all the best, all the ಅಲ್ಲೇ
Thank you sir, thank you sir.
ಸರ್, ಯಾರು ಡಿ ಸಿ ಸಿ ಯುವ ಕಾಂಗ್ರೆಸ್ ಉಸ್ತುವಾರಿ ಎಲೆಕ್ಷನ್.
ಒಂದು ಸೆಕೆಂಡ್.
ഇരുപത്തിനാല് ഇരുപത്തഞ്ചേക്ക് ಓಣಂ ಫಂಕ್ಷನ್ ಊಣಂದ್ರೆಗೆ ಬರೋಣ.
ಅದು ಯಾವ ಎತ್ತ ಮಣಿಗೆ ಅದು? ಎಸ್ ಎಸ್ ಬರ ಬರ ಇದು ನಾ ಬರ ಬರ ಎಸ್.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ നിങ്ങൾ ತಪ್ಪಿಗೆ
Sir.
ಇಲ್ಲ ಇಲ್ಲ, ಅದು ಅದು ಇಲ್ಲ ಇಲ್ಲ, thank you.
ತಡ ಆಯ್ತು ಬರೋಣ.
Pratima ಗೊತ್ತಾ?
ಲೆಟ್ರ್ ഇവിടെ ಅಗತ್ತೊಟ್ಟು.
ಒಂದು ಎಂಟ್ರಾಕಿ ಮತ್ತೆ.
ಪ್ರತಿಮಾ ಹೆಬ್ಬಾರ್ ನನ್ನ ತ- ಮಾವನ ಮಗಳು.
ಹೌದಾ?
ಹೌದು, ಅಗತೋಡಲ್ಲ, ಇಲ್ಲಿ ಬಗಂಬಿಲ ಶಾಲೆ ಪ್ರಶಸ್ತಿ ವಿಜೇತೆ.
ಕಾಸರಗೋಡು. ಹಾಂ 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 ಹಾಂ, ಓಕೆ ಓಕೆ, ಕರೆಕ್ಟ್. ಶವ ಶವ ಎಂದ ಇದು?
ಸರ್, ರಡ್ಡ್ ಜನ ಕ್ಯಾಂಡಿಡೇಟ್ ಬಾರಿ ಇಂದೆಟ್ ಉಂಡೆ, ಒಂಜಿ
ಓಕೆ.
ಇದೊಂದು ತೆಗಿಲ್ಲ
ಬಶೀರ್ಲ ಬೇರ್ಲ.
ಅಂದು
ಇತ್ತೆ ನಮ್ಮ ಒಂಜಿ ಕುಲ್ಲುದು ದಾದಾನ ಒಂಜಿ ಸೆಟ್ ಮಲ್ತ್.
ಇದೊಂದು ತೆಗಿಲ್ಲ, ಒಂದು ನಿಮಿಷ.
ಪಲ್ಪ್ಲೆ ನಾನು ಮೊನ್ನೆ ಪಂತ್ಯತೆ ಅಂದೆ ಮುಕ್ಕುಲ್ಲು.
ತಾಮಸ ಗಟ್ಟಿಯಾ ಅಟ್ಟೆ ನಂಬಂದನ ಮಾರ್ರೆ, ಇದನ್ನು ತೋರಿಸಿ ಸ್ವಲ್ಪ.
ते समज हे
ऐसा तो ऐसा तो अर्जेंटीन से
ಬಿಲ್ಲ कोणा दिलो तो केन्ना सेट करी तेन्ना तेन्ना सेट करी नाही ते हरती.
मैं कमी ತಗೊಂಡು.